ಹಾಡು ಹಗಲೇ ನಗರದಲ್ಲಿ ಯುವಕನ ಬರ್ಬರ ಕೊಲೆ. ಚಿಂತಾಮಣಿ ಹಾಡು ಹಗಲೇ ಯುವಕನೋರ್ವನನ್ನು ಚಾಕುವಿನಿಂದ ತಿವಿದು ಬರ್ಬರವಾಗಿ ಕೊಲೆ ಮಾಡಿರುವ ಘಟನೆ ಶುಕ್ರವಾರ ಮಧ್ಯಾಹ್ನ ನಗರದಲ್ಲಿ ನಡೆದಿದೆ. ನಗರದ ಜೋಡಿ ರಸ್ತೆಯಲ್ಲಿರುವ ಆರ್ಆರ್ ಬಾರ್ ಪಕ್ಕದಲ್ಲಿರುವ ಹೆಚ್ಪಿ ಪೆಟ್ರೋಲ್ ಬಂಕ್ ಕೊಠಡಿಯಲ್ಲಿ ಶುಕ್ರವಾರ ಮಧ್ಯಾಹ್ನ ಸುಮಾರು ಎರಡು ಮೂವತ್ತರ ಸಮಯದಲ್ಲಿ ಯುವಕನೋರ್ವನನ್ನು ದುಷ್ಕರ್ಮಿಗಳು ಚಾಕುವಿನಿಂದ ತಿವಿದು ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಈ ವೇಳೆ ಕೊಲೆಯಾದ ಯುವಕನನ್ನು ತಾಲೂಕಿನ ಬುಡುಗುಂಟೆ ಗ್ರಾಮದ ನಿವಾಸಿ ಹೇಮಂತ್, ಇಪ್ಪತ್ತೈದು ವರ್ಷ ಎಂದು ಗುರುತಿಸಲಾಗಿದ್ದು, ಕೊಲೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ ಎನ್ನಲಾಗಿದ್ದು, ದುಷ್ಕರ್ಮಿಗಳು ಪರಾರಿಯಾಗಿದ್ದು, ಸ್ಥಳಕ್ಕೆ ಡಿವೈಎಸ್ಪಿ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಬಾರ್ ಕ್ಯಾಷಿಯರ್ನಿಂದ ಕೊಲೆ ಘಟನೆಗೆ ಸಂಬಂಧಿಸಿದಂತೆ ಆರ್ಆರ್ ಬಾರಿನ ಕ್ಯಾಷಿಯರ್ ರವಿ ಎಂಬಾತನೇ ಕೊಲೆ ಮಾಡಿದ್ದಾನೆಂದು ಹೇಳಲಾಗಿದ್ದು, ಈತ ಪೆಟ್ರೋಲ್ ಬಂಕಿನ ಕೊಠಡಿಗೆ ಹೋಗಿದ್ದು, ಅಲ್ಲಿ ಮಲಗಿದ್ದ ಹೇಮಂತನಿಗೂ ಈತನಿಗೂ ಕ್ಷುಲ್ಲಕ ಕಾರಣಕ್ಕೆ ಘರ್ಷಣೆಯಾಗಿದ್ದು, ಈ ವೇಳೆ ರವಿ ಹೇಮಂತ್ನನ್ನು ಚಾಕುವಿನಿಂದ ತಿವಿದು ಕೊಲೆ ಮಾಡಿದ್ದಾನೆಂದು ಹೇಳಲಾಗಿದೆ.
ದಯಮಾಡಿ
ಅಲ್ಲ, ನೀವು ವಾಸ ಇದ್ದಿದ್ದೆಲ್ಲಕ್ಕ?
ಬುರುಡುಗುಂಟೆಯಲ್ಲಿ ಮನೆ ಕಟ್ತಾ ಇದ್ವಿ ಸರ್ ನಾವು.
ಮೊದಲಿದ್ದಿದ್ದಿಲ್ಲ ಸರ್, ಟ್ಯಾಂಕ್
ಇಲ್ಲೇ ಇದ್ವಿ, ಟ್ಯಾಂಕ್ ಬಂಡ್ ರೋಡಲ್ಲೇ ಇದ್ವಿ. ಇವಾಗ ಊರಿಗೆ ಹೋಗಿದ್ವಿ ನಾವು.
ನಿಮ್ಮ ಮಗ ಇಲ್ಲಿ ಕೆಲಸ ಮಾಡ್ತಾ ಇದ್ನಾ?
ಮೊದ್ಲು ಮಾಡ್ತಾ ಇದ್ದ.
ಎಷ್ಟು ವರ್ಷ ಆಯ್ತು ಬಿಟ್ಟು ಇಲ್ಲಿ ಕೆಲಸ?
ಅವ್ನು ಬಿಟ್ಟು ಒಂದು ವರ್ಷ ಮಧ್ಯೆ ಆಯ್ತು. ಅವ್ನು ಸುಮ್ಮನೆ ಮಾತಾಡಕ್ಕೆ ಮಂಜುನೋ ಇವ್ರನ್ನೆಲ್ಲ ಮಾತಾಡಕ್ಕೆ ಬರ್ತಾನೆ.
ಫ್ರೆಂಡ್ಸ್ ಮಾತಾಡಿ ಬಂದಿರೋದಿಲ್ಲ.
ಯಾವಾಗೂ ಬರ್ತಾನೆ ಅವನು, ಡೈಲಿ ಬರ್ತಾನೆ. ಸ್ವಲ್ಪ ಹೊತ್ತು ಕುತ್ಕೊಂಡು ಇಲ್ಲಿದ್ದು ಬರ್ತಾನೆ ಅವನು.
ನಿಮ್ಮ ಮಗನ ಹೆಸರು ಏನಕ್ಕ?
ಹೇಮಂತ್ ಕುಮಾರ್ ಅಂತ ಸರ್.
ವಯಸ್ಸು?
ವಯಸ್ಸು ಇಪ್ಪತ್ತು ನಾಲ್ಕು.
ಈ ಹಿಂದೆ ಏನಾದರೂ ದ್ವೇಷ ಇತ್ತಾ ಅವರ ಮಧ್ಯದಲ್ಲಿ?
ಹೌದು ಸರ್, ಈ ಹುಡುಗ ಒಬ್ಬನ ಇದು ಮಾಡಿದ್ದ.
ಏಯ್, ಅದು ತಮ್ಮ.
ಅಲ್ಲ ಇರೋದು.
ಅದು ಮಂಜು చెప్పేసి
ಅದರಿಂದಾನೇ ಬಂದಿರೋದು ಇದೆಲ್ಲ.
ಹ್ಞೂ ಸರಿ ಅಕ್ಕ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.